ಸಭೆಗಳು ಮಾಡ್ತಾ ಇದ್ದೀರಿ, ಪ್ರಚಾರ ಕೂಡ ಜೋರಾಗಿದೆ.
ಚೆನ್ನಾಗಿದೆ ಸರ್. ಇದು ಒಂದು ಭಾಳ ಪ್ರಮುಖವಾಗಿ ಸ್ಥಳೀಯ ಅಭ್ಯರ್ಥಿ ಅನ್ನೋದು ಸಹ ಇಲ್ಲಿ ಭಾಳ ಮುಖ್ಯವಾದಂಥ ಇವತ್ತಿನ ಚುನಾವಣೆ ಪ್ರಮುಖವಾದಂಥ ಕಾರಣ. ಎರಡನೇದು, ಕುಮಾರಸ್ವಾಮಿಯವರು ಎಷ್ಟೇ ದೊಡ್ಡ ನಾಯಕರಾದ್ರೂ ಲೋಕಸಭಾ ಕ್ಷೇತ್ರದ ಹಂತದಲ್ಲಿ ಅವರು ಬರಲಿಕ್ಕೆ ಸಾಧ್ಯ ಆಗಲ್ಲ, ಕೆಲಸ ಮಾಡೋಕ್ಕಾಗಲ್ಲ, ಜನಕ್ಕೆ ಸಿಗಲ್ಲ, ಸ್ಪಂದಿಸೋಕ್ಕಾಗಲ್ಲ. ಆದ್ದರಿಂದ ನಮ್ಮ ಕಷ್ಟ ಸುಖಕ್ಕೆ ಅವರು ಸ್ಪಂದಿಸ್ಲಿಕ್ಕಾಗಲ್ಲ ಅನ್ನೋದು ಸಹ ಭಾಳ ಮುಖ್ಯವಾಗಿ ಚರ್ಚೆ ನಡೀತಾ ಇರ್ತಕ್ಕಂಥ ವಿಚಾರ. ಇನ್ನು ಮೂರನೇದು, ಈ ಐದು ಗ್ಯಾರಂಟಿಯಿಂದ ಜೀವನ ನಡೀತಾ ಇದೆ. ಐದು ಗ್ಯಾರಂಟಿಯನ್ನು ನಿಲ್ಲಿಸಬೇಕು ಅಂತ ಹೋರಾಟ ಮಾಡಿದ್ರು, ಕೊಡ್ದಂಗೆ ಆಗುತ್ತೆ ಏನು ಮಾಡಿದ್ರು, ಎಲ್ಲವೂ ಆದಮೇಲೆ ಈಗ ಸುಪ್ರೀಂ ಕೋರ್ಟ್ ಅಂತ ಹತ್ತಿದ್ದಾರೆ ತಪ್ಪಿಸ್ಬೇಕು ಅಂತ. ಸೊ ಈ ಇಷ್ಟೊಂದು ಗ್ಯಾರಂಟಿಯ ವಿರುದ್ಧವಾಗಿ ನಿಂತಿರ್ತಕ್ಕಂಥ ಬಿ ಜೆ ಪಿ ಮತ್ತು ಜನತಾದಳಕ್ಕೆ ಮತ ಕೊಡೋದ್ರಿಂದ ಗ್ಯಾರಂಟಿ ಮುಂದೆ ಅವ್ರಿಗೇನಾದ್ರು ಅಧಿಕಾರ ಸಿಕ್ಕರೆ ನಿಲ್ಲಿಸ್ತಾರೆ, ಕಾನೂನನ್ನು ಬಳಸಿ ನಿಲ್ಲಿಸ್ತಾರೆ. ಆದ್ದರಿಂದ ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಹಾಕಬೇಕು ಅಂತಿದೆ. ಇನ್ನೊಂದು, ಬರಗಾಲಕ್ಕೆ ಇಲ್ಲಿವರೆಗೆ ಏಳು ತಿಂಗಳಾದ್ರೂ ಒಂದು ರೂಪಾಯಿ ಹಣ ಬಿಡುಗಡೆ ಮಾಡದೇ ಇರ್ತಕ್ಕಂಥದ್ದು ಆಕ್ರೋಶ ಇದೆ ರೈತರಿಗೆ. ಸೊ ಮೂರನೇದು, ಇದು ಕೊನೆಯದಾಗಿ ಇವತ್ತು ರೈತ ವಿರೋಧಿ ನೀತಿಗೆ ಇವತ್ತು ಜನತಾದಳ ಮತ್ತು ಬಿ ಜೆ ಪಿ ಕೈ ಜೋಡಿಸಿದೆ. ಇದಷ್ಟಲ್ಲದೆ ಇವತ್ತು ಕುಡಿಯೋ ನೀರಿನ ಇನ್ನೊಂದನ್ನ ಸಮಸ್ಯೆ ಇದ್ರೂ ಸೊ ಕೇಂದ್ರದಲ್ಲಿ ಯಾವುದೇ ಥರದ ರೈತರಿಗೆ ಸ್ಪಂದಿಸದೇ ಇರೋದ್ರಿಂದ ಇವತ್ತು ಸಂಪೂರ್ಣವಾಗಿ ಮಂಡ್ಯದಲ್ಲಿ ವೆಂಕಟರಮಣೇಗೌಡ ಸ್ಟಾರ್ ಚಂದ್ರು ಅವರಿಗೆ ಮತ ಗೆಲ್ಲಿಸಬೇಕು ಅನ್ನೋದು ಪ್ರತಿಯೊಬ್ಬರ ಮನಸ್ಸಿನಲ್ಲಿದೆ.
ಸರ್, ಒಂದು ಕಡೆ ಏನು ನಿರ್ಮಲಾನಂದ ಶ್ರೀಗಳನ್ನ ಭೇಟಿ ಮಾಡ್ತಾರೆ ಮೈತ್ರಿ ನಿಯೋಗ, ಮತ್ತೆ ಎಸ್ ಎಂ ಕೃಷ್ಣ ಅವ್ರನ್ನ ಕೂಡ ಭೇಟಿ ಮಾಡ್ತಾ ಇದ್ದಾರೆ. ಏನ್ ಸರ್ ಇದು?
ಈಗ ನಿರ್ಮಲಾನಂದ ಸ್ವಾಮೀಜಿಯವ್ರನ್ನ ನಾವು ಮಾಡಿದ್ದೀವಿ, ಅವರು ಮಾಡ್ತಾರೆ. ಎಸ್ ಎಂ ಕೃಷ್ಣವ್ರನ್ನ ನಾವು ಮಾಡಿದ್ದೀವಿ, ಅವರು. ಆದರೆ ನಾವು ಪ್ರಾಮಾಣಿಕವಾಗಿ ಆ ಮಠಕ್ಕೆ ಗೌರವವನ್ನು ಇಟ್ಕೊಂಡಿದ್ದೀವಿ, ಆ ಕ್ಷೇತ್ರಕ್ಕೆ ಗೌರವವನ್ನು ಇಟ್ಕೊಂಡಿದ್ದೀವಿ. ಎಸ್ ಎಂ ಕೃಷ್ಣವ್ರ ಬಗ್ಗೆ ಗೌರವ ಇದೆ. ಎಸ್ ಎಂ ಕೃಷ್ಣವರು ಎರಡು ಸಾವಿರದ ನಾಲ್ಕರಲ್ಲಿ ಎರಡನೇ ಬಾರಿ ಮುಖ್ಯಮಂತ್ರಿ ಆಗೋ ಅವಕಾಶ ತಪ್ಪಿದ್ದು ಯಾರಿಂದ? ಅವತ್ತು ನಾನು ಜನತಾದಳದಲ್ಲಿದ್ದೆ, ನಾನು ಹೋಗಿ ಮಂತ್ರಿ ಆದೆ, ಧರ್ಮ್ ಸಿಂಗ್ ಅವ್ರನ್ನೂ ಮಾಡಿದ್ರು. ಅವಕಾಶ ಇದ್ದದ್ದು ಮೊದಲನೇ ಅವಕಾಶ ಎಸ್ ಎಂ ಕೃಷ್ಣವ್ರಿಗೆ. ಅದನ್ನು ಇವರು ಒಪ್ಪದೇ ಇದ್ದಾಗ ಖರ್ಗೆ ಅವ್ರು ಕೇಳಿದ್ರು, ಖರ್ಗೆ ಅವ್ರನ್ನೂ ಒಪ್ಪದೇ ಇದ್ದಾಗ ಧರ್ಮ್ ಸಿಂಗ್ ಅವ್ರಿಗೆ ಇವರು ಫಿಕ್ಸ್ ಮಾಡಿದ್ರು, ಧರ್ಮ್ ಸಿಂಗ್ ಅವ್ರನ್ನ ಆದರೆ ನಾವು ಸಪೋರ್ಟ್ ಮಾಡ್ತೀವಿ ಅಂತ. ಹಾಗಾಗಿ ಒಂದು ಮಂಡ್ಯ ಜಿಲ್ಲೆಗೆ ಒಕ್ಕಲಿಗರಿಗೆ ಎರಡನೇ ಬಾರಿ ಅವಕಾಶ ಸಿಗ ತಪ್ಪಿಸಿದಂಥ ಕೀರ್ತಿ ಯಾರಿಗೆ? ದೇವೇಗೌಡರು ಸಾಹೇಬರು, ಮಾನ್ಯ ಮುಖ್ಯಮಂತ್ರಿ ಇವತ್ತಿನ ಅಭ್ಯರ್ಥಿ ಕುಮಾರಸ್ವಾಮಿ ಅವರಿಗೆ. ಮತ್ತು ನಿರ್ಮಲಾನಂದ ಸ್ವಾಮೀಜಿಯವರು ಫೋನ್ ಟ್ಯಾಪ್ ಮಾಡಿದ್ಯಾರು? ಜನತಾದಳದ ಅಧಿಕಾರ ಇದ್ದಾಗ, ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಇದ್ದಾಗ. ಸೊ ಹೋಗಿ ಕೇಳಿದ್ದಾರೆ, ಎಲ್ಲ ಮಠಕ್ಕೂ ಎಲ್ಲ ಪಕ್ಷದವರು ಹೋಗ್ತಾರೆ, ಎಲ್ಲ ಅಭ್ಯರ್ಥಿ ಹೋಗ್ತಾರೆ. ಅದೃಷ್ಟ, ಹಣೆ ಬರ, ದೇವರ ಅನುಗ್ರಹ ಯಾರಿಗೆ ತಲುಪುತ್ತೆ ಅವ್ರಿಗೆ ತಲುಪುತ್ತೆ. ಬನ್ನಿ,
ಸರ್, ರಾಹುಲ್ ಗಾಂಧಿ ಅವ್ರು ಸರ್ ರಾಹುಲ್ ಗಾಂಧಿ ಅವರ ಡೇಟ್ ನಿಗದಿ ಐತೆ ಅಂತ
ಈಗ ಹದಿನೇಳನೇ ತಾರೀಕು ಹತ್ತು ಹತ್ತರಿಂದ ಹತ್ತುವರೆ ಒಳಗಡೆ ರಾಹುಲ್ ಗಾಂಧಿಯವರು ಮಂಡ್ಯದಲ್ಲಿ, ಮಲ್ಲಿಕಾರ್ಜುನ್ ಖರ್ಗೆಯವರು, ರಾಹುಲ್ ಗಾಂಧಿಯವರು, ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಬರ್ತಾ ಇದ್ದಾರೆ. ಒಳ್ಳೆ ಸಮಾರಂಭ ಇದೆ ಅವತ್ತು. ನಂತರ ಹತ್ತೊಂಬತ್ತಕ್ಕೆ ಸೊ ಮ Nagamangala, K R Pete, K R Nagar C M ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಬರ್ತಾ ಇದ್ದಾರೆ.
ಸರ್, ಇವಾಗ ಸುರೇಶ್ ಗೌಡರ ವಿರುದ್ಧ ಒಂದು ಕೇಸ್ ದಾಖಲಾಗಿದೆ ಸರ್.
ಯಾವುದು
ಕಾನೂನು ಪ್ರಕರಣ ದಾಖಲು ಮಾಡೋದು ನಮ್ಮ ಲೀಗಲ್
ಕಾನೂನು ಲೀಗಲ್ ಸೆಲ್ನವ್ರು ಮಾಡಿದ್ದಾರೆ, ಕಾನೂನು ಗಮನಿಸ್ತೀವಿ ನಾವು ಯಾಕದು.
Sir, ಅಬ್ಬರದ ಪ್ರಚಾರ ಕೂಡ ನಡೀತಾ ಇದೆ, ಹೇಗಿದೆ ರೆಸ್ಪಾನ್ಸ್?
ಈಗ ಅಬ್ಬರ ಪ್ರಚಾರ ತಾಲೂಕು ಜಿಲ್ಲೆ ಎಲ್ಲ ತಾಲೂಕುಗಳು ಭೇಟಿ ಮಾಡಿದ್ದೀವಿ, ಎಲ್ಲ ಹೋಬಳಿ ಲೆವೆಲ್ ಭೇಟಿ ಮಾಡಿದ್ದೀವಿ, ಗ್ರಾಮ ಪಂಚಾಯತಿ ಲೆವೆಲ್ ಭೇಟಿ ಮಾಡಿದ್ದೀವಿ. ಚೆನ್ನಾಗಿದೆ. ನಮ್ಮ ಎಲ್ಲ ಕಾರ್ಯಕರ್ತರು ಒಮ್ಮತದಿಂದ ಓಡಾಡ್ಕೊಂಡು ಕೆಲಸ ಮಾಡ್ತಾಯಿದ್ದಾರೆ. ಅವರೇ ಕ್ಯಾಂಡಿಡೇಟ್ ಅಂತ ತಿಳ್ಕೊಂಡು ಅದೇ ರೀತಿ ಮಾಡೋದು. ನಮ್ಮ ಎಮ್ ಎಲ್ ಎಗಳು ಅಷ್ಟೇ, ಅದೇ ನಾವೇ ಕ್ಯಾಂಡಿಡೇಟ್ ಅವನಿಗೆ, ನಮ್ಮ ಚಲುವಣ್ಣರು ಅವರೇ ಕ್ಯಾಂಡಿಡೇಟ್ ಅವನಿಗೆ, ಪ್ರತಿಯೊಬ್ಬರು ನಾನೇ ಕ್ಯಾಂಡಿಡೇಟ್ ಅವನಿಗೆ, ಪ್ರತಿಯೊಬ್ಬ ಮತದಾರರು ನಾವೇ ಕ್ಯಾಂಡಿಡೇಟ್ ಅಂತ ಅಬ್ಬರ ಪ್ರಚಾರ ಮಾಡ್ತಾಯಿದ್ದಾರೆ.
ಹಾಂ
ನಾನು ಅವ್ರಿಗೆ ಯಾವ ಥರ ಋಣ ತೀರಿಸ್ಬೇಕು ಅಂತ ನನಗೆ ಗೊತ್ತಾಗ್ತದೆ.
ಸರ್, ಇಷ್ಟು ದಿನ ಪಕ್ಷದ ಹಿಂದೆ ಕೆಲಸ ಮಾಡ್ತಾ ಇದ್ದೀರಿ, ಇವಾಗ ಮುಂದೆ ಕೆಲಸ ಮಾಡ್ತಾ ಇದ್ದೀರಿ. ಅಂದರೆ ಬಿಸಿಲಲ್ಲಿ ತಾಪಮಾನ ಜಾಸ್ತಿ ಇದೆ, ಹಳ್ಳಿ ಹಳ್ಳಿ ಸುತ್ತಾ ಇದ್ದೀರಿ. ಈ ಈ- ಈ ಸಿಚುವೇಶನ್ ನೋಡಿದ್ರೆ ಅನ್ಸುತ್ತೆ
ಬಿಸಿಲು ನಮಗೇನು ಹೊಸ್ದೇನಲ್ಲ, ನಾವೆಲ್ಲ ಪಿ ಯು ಸಿವರೆಗೂ ಓದ್ಬೇಕಾದ್ರೆ ಹಳ್ಳಿಲೇ ಓದಿದ್ದು. ಈ ಬಿಸಿಲು ನಾವು ಹಿಂದೆನೂ ನೋಡಿದ್ದೀವಿ. ಹಂಗಾಗಿ ನಮಗೇನು ಬಿಸಿಲು ಅಂತ ಏನು ಅನ್ನಿಸ್ತೇ ಇಲ್ಲ. ನಾವು ರೈತರ ಮಕ್ಕಳು ಎಲ್ಲ ಹೇಳಿದ್ದು ನಾನು ಹೇಳ್ತಾ ಇದ್ದೆ ಮೊನ್ನೆ, ಹೊಲ ಉತ್ತಿದ್ದೀವಿ, ಕಳೆ ಕಿತ್ತಿದ್ದೀವಿ, ನಾಟಿ ಮಾಡಿದ್ದೀವಿ, ಮರ ಹತ್ತಿದ್ದೀವಿ, ತೆಂಗಿನಕಾಯಿ ಕಿತ್ತಿದ್ದೀವಿ, ಆಮೇಲೆ ಕೋಳಿ ಚಿಳ್ಳಿ ಆಡಿದ್ದೀವಿ, ಬುಗುರಿ ಆಡಿದ್ದೀವಿ, ದನ ಕಾಯ್ದೀವಿ, ಕುರಿ ಕಾದಿದ್ದೀವಿ, ಎಮ್ಮೆ ಕಾಯ್ದಿದ್ದೀವಿ, ತೊಳೆದಿದ್ದೀವಿ, ಎಲ್ಲ ಕೆಲಸನೂ ಮಾಡಿದ್ವಿ. ಈ ಬಿಸಿಲು ಏನು ನಮಗೇನು ಅನ್ನಿಸ್ತೇ ಇಲ್ಲ.
ಸರ್, ನಿಮ್ಮ ಎದುರಾಳಿ ಕುಮಾರಸ್ವಾಮಿ ಅವರು ಕೂಡ ಸ್ಪರ್ಧೆ ಮಾಡಿದ್ದಾರೆ, ಇದು ಏನು ಅನ್ಸುತ್ತೆ ಸರ್?
ನಮ್ಮ ಪಕ್ಷದ ಕಾರ್ಯಕ್ರಮ ಮುಂದಿಟ್ಕೊಂಡು ನಾವು ಓಟ್ ಕೇಳ್ತೀವಿ. ನಮ್ಮ ಯಾರೇ ನಿಂತ್ಕೊಂಡ್ರು ನಮಗೇನು ಅದೇನು ಅಭ್ಯಂತರ ಇಲ್ಲ, ನಮಗೇನು ತೊಂದರೆನೂ ಇಲ್ಲ. ನಮ್ಮ ಕಾರ್ಯಕ್ರಮಗಳು ಕೊಟ್ಕೊಂಡು ನಾವು ಓಟ್ ಗೆಲ್ಲಕ್ಕೆ ಗೆಲ್ಲಕ್ಕೆ ಏನೇನಾಗಬೇಕು.
ಸರ್, ನೀವು ಒಂದು ಕಡೆ ಪ್ರಚಾರ ಮಾಡ್ತಾ ಇದ್ದೀರಿ, ಜೊತೆ ಸ್ವತಃ ಸಚಿವರು ಕೂಡ ಸಭೆಗಳನ್ನ ಮಾಡ್ತಾ ಇದ್ದಾರೆ, ಮುಖಂಡರುಗಳ ಸಭೆ, ನಿಮ್ಮ ಪರಗಳು ಪರ ನೀತಿ ಕೆಲಸ ಮಾಡ್ತಾ ಇದ್ದಾರೆ ಅವರು ಕೂಡ ಸಭೆ.
ನಮ್ಮ ಜಿಲ್ಲೆಯ ಎಲ್ಲ ಸಚಿವರು ಮತ್ತು ನಾಯಕರು, ಎಲ್ಲ ಶಾಸಕರು ಒಟ್ಟುಗೂಡಿ ಕೆಲಸ ಮಾಡ್ತಾಯಿದ್ದಾರೆ. ಅದರಿಂದ ನನಗೇನಂತ ಶ್ರಮ ಇಲ್ಲ, ಎಲ್ಲ ಅವರೇ ತಗೊಂಬಿಟ್ಟಿದ್ದಾರೆ. ನಾನು ಏನಿದ್ರು ಅವ್ರು ಹೋಗಿದ್ದ ಕಡೆ ಕೈ ಮುಕ್ಕೊಂಡು ಹೋಗೋದಷ್ಟೇ. ನಾನು ಎಲ್ಲರೂ ಎಲ್ಲ ನಾಯಕರು ಸೇರಿಸ್ತಾರೆ, ಜನ ಸೇರಿಸ್ತಾರೆ. ಈ ಊರಿಂದ ಇನ್ನೊಂದು ಪಂಚಾಯತಿಗೆ ಹೋಗೋದಕ್ಕೆ ಅಲ್ಲಲ್ಲಿ ಅಲ್ಲೊಂದು ಐನೂರು ಸಾವಿರ ಜನ, ಎರಡು ಸಾವಿರ ಜನ ಸೇರ್ತಾರೆ. ನನ್ನೆ ನರೇಂದ್ರಣ್ಣರ ಕ್ಷೇತ್ರಕ್ಕೆ ಹೋದು, ಹಬ್ಬ ವರ್ಷದಡ್ಕಿದೆ, ವರ್ಷದಡ್ಕು ಲೆಕ್ಕಿಸದೆ ರಾತ್ರಿ ಹತ್ತು ಗಂಟೆವರೆಗೂ ಸಾವಿರಾರು ಜನ ಸೇರಿದರು. ಅದು ನಂಗೆ ಭಾಳ ಖುಷಿ ಆಯ್ತದೆ. ನಮ್ಮ ನಾಯಕರುಗಳೇ ಎಲ್ಲ ಕೆಲಸ ಮಾಡ್ತಿದ್ದಾರೆ.
ಹದಿನೇಳಕ್ಕೆ ರಾಹುಲ್ ಗಾಂಧಿ ಅವರು ಕೂಡ ಬರ್ತಾ ಇದ್ದಾರೆ, ಖರ್ಗೆ ಅವರು ಬರ್ತಾ ಇದ್ದಾರೆ.
ಹೌದು, ಬೇರೆ ಖರ್ಗೆ ಸಾಹೇಬರು, ರಾಹುಲ್ ಗಾಂಧಿ ಸಾಹೇಬರು, ನಮ್ಮ C M, D C M ಎಲ್ಲರೂ ಬರ್ತಾರೆ, ನಮ್ಮ ಪರ ಪ್ರಚಾರ ಮಾಡ್ತಾರೆ. ನನ್ನ ಕೆಲಸಕ್ಕೆ ಅವರೆಲ್ಲ ಶಕ್ತಿ ಮೀರಿ ಕೆಲಸ ಮಾಡ್ತಾರೆ.
ಜನಕ್ಕೆ ಏನು ಹೇಳ್ತೀರಿ ಸರ್?
ದಯಮಾಡಿ ನಮಗೊಂದು ಅವಕಾಶ ಮಾಡಿಕೊಡಿ. ನಮ್ಮ ಗ್ಯಾರಂಟಿ ಕೊಟ್ಟು ಗ್ಯಾರಂಟಿ ಅನುಷ್ಠಾನಕ್ಕೆ ತಂದಿದ್ದೀವಿ. ಸೆಂಟ್ರಲ್ ಗೌರ್ಮೆಂಟ್, ಸೆಂಟ್ರಲ್ ನಮ್ಮ ಸರ್ಕಾರ ಬಂದರೆ ಇಪ್ಪತ್ತೈದು ಗ್ಯಾರಂಟಿ ಕೊಟ್ಟಿದ್ದೀವಿ, ಇಪ್ಪತ್ತೈದು ಗ್ಯಾರಂಟಿನ ಅನುಷ್ಠಾನಕ್ಕೆ ತರ್ತೀವಿ. ನಿಮ್ಗೆ ಅನುಕೂಲ ಐತೆ, ನಿಮ್ಮ ಮಕ್ಳಿಗೆ ಅನುಕೂಲ ಐತೆ, ನಿಮ್ಮ ಬಡ್ಡಿ ಸಾಲ ಮನ್ನಾ ಆಯ್ತದೆ, ಮತ್ತು ನಿಮ್ಗೊಂದು ಲಕ್ಷ ರೂಪಾಯಿ ಲೇಡೀಸಿಗೆ ಕೊಡೋಕ್ಕೆ ಇದು ಮಾಡಿದ್ರೆ ಅದೆಲ್ಲ ನಿಮ್ಗೆ ಸಿಗ್ತದೆ. ದಯಮಾಡಿ ನಿಮ್ಮ ಅನುಕೂಲಕ್ಕೋಸ್ಕರ ನಮ್ಮ ಸರ್ಕಾರ ತನ್ನಿ, ನಾವು ನಿಮ್ಮ ಸೇವೆ ಮಾಡೋಕ್ಕೆ ಸದಾ ಸಿದ್ಧವಿರ್ತೀವಿ ಅಂತ ಹೇಳಿ ಕೈ ಮುಗಿದು ಕೇಳ್ಕೊತೀನಿ ನಿಮ್ಮ ಮುಖಾಂತರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು.
ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.